ಗುರುಗಳಿಗೆ ಮಾದರಿ ಎಂದರೆ ಸಿದ್ಧಗಂಗೆಯ ತ್ರಿವಿಧಿ ದಾಸೋಹಿ ಶಿವಕುಮಾರ ಮಹಾಸ್ವಾಮಿಗಳು. ಅವರಿಂದಲೇ ನಾಡಿನಲ್ಲಿ ಮಠಾಧೀಶರ ಗೌರವ ಹೆಚ್ಚಾಗಿದೆ ಎಂದು ನಿಡಗುಂದದ ಕಂಚಾಳಕುಂಟಿ ನಂದೀಶ್ವರ ಮಠದ ಕರುಣೇಶ್ವರ ಶಿವಾಚಾರ್ಯರು ತಿಳಿಸಿದರು. Chincholi ತಾಲೂಕಿನ ಚಂದನಕೇರದ ಭೃಂಗಿ ಪಾಚೇಶ್ವರ ಕಟ್ಟಿ ಮಠದ ರಾಚೋಟೇಶ್ವರ ಶಿವಾಚಾರ್ಯರ ಪುಣ್ಯಸ್ಮರಣೆ ಮತ್ತು ಭೃಂಗಿ ಪಾಚೇಶ್ವರರ ಹತ್ತನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಆಲೂರಿನ ಕೆಂಚ ಬಸವೇಶ್ವರ ಪುರಾಣ ಮಹಾಮಂಗಳದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಗುರುವಾದವರು ಭಕ್ತರ ಏಳಿಗೆ ಅಲ್ಲದೆ ತಮ್ಮ ಏಳಿಗೆ ಎಂದು ಭಾವಿಸುತ್ತಾರೆ. ಗುರುವಿಗಿಂತ ಶ್ರೇಷ್ಠ ಬೇರೊಂದಿಲ್ಲ. ಇಂತಹ ಗುರುವಿಗೆ ಭಕ್ತರೇ ನಿಜವಾದ ತಂದೆ ತಾಯಿ ಎಂದು ಮಳಖೇಡದ ಅಭಿನವ ಕಾರ್ತಿಕೇಶ್ವರ ಶಿವಾಚಾರ್ಯರು ಬಣ್ಣಿಸಿದರು. ಇನ್ನು ಕಾರ್ಯಕ್ರಮದ ನೇತೃತ್ವ ವಹಿಸಿದ ಶ್ರೀಮಠದ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು, ಪತ್ರಕರ್ತ ಜಗನ್ನಾಥ್ ಡಿ ಶೇರಿಕರ್, ಕಲಬುರಗಿಯ ಇಎಸ್ಐಸಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ದೀಪಕ್ ಸಿ ಪಾಟೀಲ್, ಪಟ್ಟಣ ಗ್ರಾಮದ ಗುಂಡೇರಾವ್ ಪಾಟೀಲ್ ಧೂಳಗೊಂಡಿ ಅವರಿಗೆ ಚಂದನ ಸುಗಂಧ ಪ್ರಶಸ್ತಿ ಹಾಗೂ ನಿವೃತ್ತ ಇಂಜಿನಿಯರ್ ರಾಜಶೇಖರ್ ಬಿರಾದರ್ ಅವರಿಗೆ ಭೃಂಗಿಶ್ರೀ ಪ್ರಶಸ್ತಿ ಪ್ರದಾನ ಮಾಡಿದರು. ದೇವಸೂರಿನ ವೀರಭದ್ರಯ್ಯ ತಾತ, ಮಹಿಳಾ ಹಿತರಕ್ಷಣೆ ವೇದಿಕೆಯ ತಾಲೂಕಾ ಅಧ್ಯಕ್ಷೆ ಉಮಾ ಪಾಟೀಲ್, ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕಾ ಅಧ್ಯಕ್ಷ ಶರಣು ಪಾಟೀಲ್, ಗುಲ್ಬರ್ಗಾ ವಿವಿಯ ಆಂಗ್ಲ ಭಾಷಾ ಪ್ರಾಧ್ಯಾಪಕ ಚಿಂತನ ರಾಠೋಡ್, ಕಸಾಪದ ಅಧ್ಯಕ್ಷ ಸುರೇಶ್ ದೇಶಪಾಂಡೆ, ವೀರಭದ್ರಪ್ಪ ಶಿರಂಜಿ, ದತ್ತಾತ್ರೇಯ ರಾಯಗೋಳ್, ಸಿದ್ದಣ್ಣ ವಟವಟಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
Chincholi ವರದಿಗಾರರಾಗಿ ಇಪ್ಪತ್ಮೂರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮಕ್ಕಳ ಮಾರಾಟ, ಭೂಕಂಪ ಸೃಷ್ಟಿಸಿದ ಭೀತಿ, ಬಡತನ, ನಿರುದ್ಯೋಗ, ಗುಳೆ, ಕೋವಿಡ್ ಸೃಷ್ಟಿಸಿದ ತುರ್ತು ಪರಿಸ್ಥಿತಿ, ಸಮಕಾಲೀನ ರಾಜಕೀಯ, ಕೃಷಿ, ಪರಿಸರ, ಧಾರ್ಮಿಕ ಕಾಳಜಿಯ ಜೊತೆಗೆ ಮಾನವೀಯ ವರದಿಗಾರರಾಗಿ ತಾಲೂಕು ಆಡಳಿತದ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಮಠಮಾನ್ಯಗಳ ಸಂಘ ಸಂಸ್ಥೆಗಳಿಂದ ಮತ್ತು ಹಲವು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಣ್ಣ ಬಸವಣ್ಣನವರು ತೋರಿದ ಹಾದಿಯಲ್ಲಿ ಕಾಯಕ ನಿಷ್ಠರಾಗಿ ಸಮಾನತೆಯ ಭ್ರಾತೃತ್ವದ ಸಮಾಜ ಕಟ್ಟಲು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಆಗ ಆಗದೇ ಇರುವ ಹಲವಾರು ಕೆಲಸಗಳನ್ನು ಮಾಡಿಕೊಟ್ಟರೂ ಕೂಡ ಇದು ನಾನು ಮಾಡಿದ್ದೇನೆ ಅಂತ ಯಾವತ್ತೂ ಹೇಳಿಕೊಳ್ಳದಂತಹ ಹೃದಯ ವೈಶಾಲ್ಯತೆಯ ಸಚ್ಚಿಂತನ, ಸದ್ಭಾವ, ಸದ್ಗುಣ ಸದಾ ಸಂಪನ್ನ ಕ್ರಿಯಾಶೀಲರಾಗಿರ್ತಕ್ಕಂತಹ ಶ್ರೀ ಮಠದ ಭಕ್ತರಾಗಿದ್ದಾರೆ. ಶ್ರೀಯುತರಿಗೆ ಶ್ರೀ ಮಠದ ಪರಮ ಪೂಜ್ಯರಾದ ಅಭಿನವ ರಾಚೋಟೇಶ್ವರ ಶಿವ ಒಂದು ಪದವನ್ನು ಕೂಡ ಬರೀಬೇಕಾದ್ರೆ ವಸ್ತುನಿಷ್ಠವಾಗಿ ಅವ್ರು ವರದಿಯನ್ನ ಮಾಡ್ಕೊಂಡ್ ಬಂದ್ರೆ ಜೋರಾದ ಚಪ್ಪಾಳೆ ನಾಲ್ಕು ಜನಕ್ಕೂ ಕೂಡ ನಮ್ಮ ಶ್ರೀಮಠದಿಂದ ಹರಸಿ ಆಶೀರ್ವದಿಸೋಣ. ಮುಂದಿನ ದಿನಗಳಲ್ಲಿ ಆ ಸಮಾಜ ಸೇವೆಯನ್ನು ಮಾಡುವಂತಹ ಭಾಗ್ಯ ಅವರಿಗೆ ಮತ್ತಷ್ಟು ಕಾಣಿಸಲಿ ಅಂತೇಳಿ ಶ್ರೀಮಠದ ಪರವಾಗಿ ಹರಸೋಣ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.